Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ಈ ವ್ಲಾಗ್ ಬಂದು ಅಮಾವಾಸ್ಯೆ ದಿನದ ವ್ಲಾಗ್ನ ನಾನು ಇಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಬೇಗನೆ ನಾಲ್ಕು ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಕೂಡ ಮುಗಿಸಿದ್ದಾಯಿತು. ಹಾಗೆ ಅಮ್ಮ ಇವತ್ತು ಐದು ಗಂಟೆಗೇ ಎದ್ಬಿಟ್ಟು ಉಕ್ಕುಡುಗತ್ರಿಗೂ ಕೂಡ ಹೋದರು. ಮತ್ತು ನಮ್ಮ ಮನೆಯವ್ರು ಬರ್ತಾ ಹಾಗೆ ಅಮ್ಮನ ಬಿಡೋದಕ್ಕಂತ ಹೋಗಿದ್ದರು. ಅಮ್ಮನ ಬಿಟ್ಟು ಬರ್ತಾ ಹೂವು ಅದೆಲ್ಲ ಕೂಡ ತೊಗೊಂಬಂದರು. ಇದು ಹಾರನೂ ಕೂಡ ತೊಗೊಂಬಂದಿದ್ರು. ದೇವ್ರಿಗೊಂದು ಹಾರ ಹಾಕ್ಬಿಟ್ಟು ಇನ್ನೊಂದು ಹಾರನ ಇವಾಗ ಗಾಡಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಹಾಗೆ ಇಲ್ಲಿ ನನ್ನ ಮಕ್ಕಳು ಅಲಸಂದಿ ಕಾಳು ಇರುತ್ತಲ್ವ, ಹಸಿ ಅಲಸಂದಿ ಕಾಳನ್ನ ಸುಲಿತಾ ಇದ್ದಾರೆ. ಏನಕ್ಕಂತ ಅಂದರೆ ಅಲಸಂದಿ ಕಾಳಲ್ಲಿ ಇವತ್ತು ವಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಅಲಸಂದಿ ಕಾಳನ್ನ ಸುಲಿಯೋದಕ್ಕೆ ಮೂವರನ್ನು ಕೂರಿಸಿದ್ದೀನಿ. ಬೆಳಗ್ಗೆ ಐದು ಗಂಟೆಗೇ ಎದ್ಬಿಟ್ಟು ನಮ್ಮ ಮನೆಯವರು ಹಾಗೆ ಅಜಯ್ ಇಬ್ಬರು ಕೂಡ ಅಮ್ಮನ ಬಸ್ ಸ್ಟ್ಯಾಂಡಿಗೆ ಬಿಡೋದಕ್ಕೆ ಹೋಗಿದ್ರು. ಆ ಚಳಿಯಲ್ಲಿ ನನಗೆ ಸ್ವಲ್ಪ ಭಯ ಆಯಿತು. ಆದರೂ ಕೂಡ ಇಲ್ಲ ಹೋಗಿ ಬರ್ತೀನಂತ ಅಂದ ಅಜಯ್. ಮತ್ತು ಹೋಗ್ಬಾ ಅಂತ ಹೇಳಿ ಕಳಿಸ್ದೆ. ಹೋಗಿ ಬಿಟ್ಟು ಮಾರ್ಕೆಟ್ಗೆಲ್ಲ ಹೋಗಿಬಿಟ್ಟು ಮಾರ್ಕೆಟಲ್ಲಿ ತರಕಾರಿ ಅವನ್ನೆಲ್ಲ ತೊಗೊಂಡು ಹಾಲು ಎಲ್ಲ ತೊಗೊಂಡು ಮತ್ತು ಹೂವು ಏನು ಬೇಕು ಮತ್ತು ಸೊಪ್ಪು ಅದೆಲ್ಲ ತೊಗೊಂಡ್ಬಿಟ್ಟು ಮನೆಗೆ ಬಂದರು. ಮನೆಗೆ ಬರೋಷ್ಟರಲ್ಲಿ ಐದು ಮುಕ್ಕಾಲು ಆರು ಗಂಟೆ ಆಗ್ತಾ ಬಂತು. ಆವಾಗ ಇನ್ನೇನು ಕೂತ್ಕೊಂಡು ಸ್ವಲ್ಪ ಹೊತ್ತು ಹರಟೆ ಹೊಡ್ಕೊಂಡು ಕೂತ್ಕೊಂಡ್ರು. ಅದಾದಮೇಲೆ ಭ್ರಮರನ್ನು ಕೂಡ ಎದ್ದೇಳಿಸಿ ಇವಾಗ ಅಲಸಂದಿ ಕಾಳನ್ನ ಸುಲಿಯೋದಕ್ಕಂತ ಕೂತ್ಕೊಂಡಿದ್ದಾರೆ. ಇಲ್ಲಿ ನಾನು ಬೆಳಗ್ಗೆನೇ ಫಸ್ಟು ಗಾಡಿ ಪೂಜೆ ಕೂಡ ಮಾಡಿದೆ. ಬಟ್ ಆವಾಗ ಹೂವಿನ ಹಾರ ಇರಲಿಲ್ಲ ಮತ್ತು ಹೂವು ಕೂಡ ಇರಲಿಲ್ಲ. ಹಾಗಾಗಿ ಇವಾಗ ಬರಬೇಕಾದ್ರೆ ಹೂವಿನ ಹಾರ ತೊಗೊಂಬಂದಿದ್ರಲ್ಲ, ದೇವ್ರ ಫೋಟೋಗೆ ಒಂದು ಹೂವಿನ ಹಾರ ಹಾಕ್ಬಿಟ್ಟು ಹಾಗೆ ಇವಾಗ ಗಾಡಿಗೂ ಕೂಡ ಹೂವಿನ ಹಾರ ಹಾಕ್ತಾಯಿದ್ದೀನಿ. ಮತ್ತು ಇವತ್ತು ಅಮಾವಾಸ್ಯೆ ಅಲ್ವಾ, ಹಾಗಾಗಿ ನಿಂಬೆಹಣ್ಣು ಮತ್ತು ಹಸಿಮೆಣ್ಸಿಕಾಯಿನ ಅದಕ್ಕೆ ಏರಿಸಿ ಕಟ್ಟಿದ್ದೀನಿ. ಮತ್ತು ಮನೆ ಬಾಗಿಲಿಗೂ ಮತ್ತು ಒಳಗಡೆಯೂ ಕೂಡ ಕಾಯಿ ಒಡೆದು ಪೂಜೆ ಎಲ್ಲ ಮಾಡಿದ್ದೀವಿ. ಅಮಾವಾಸ್ಯೆ ಅಂದ್ರೇ ಒಂಥರ ಸ್ಪೆಷಲ್ ಅಲ್ವಾ, ಅದರಲ್ಲಿ ಈ ಅಮಾವಾಸ್ಯೆ ಬಂದುಬಿಟ್ಟು ತುಂಬ ಕೆಟ್ಟ ಅಮಾವಾಸ್ಯೆ ಬಂದಿದೆ ಅಂತ ಹೇಳಿದರು. ಹಾಗಾಗಿ ಎಲ್ಲ ಗಾಡಿಗಳಿಗೂ ಮತ್ತು ಮನೆಯೆಲ್ಲ ಫುಲ್ಲು ನೀಟಾಗೆಲ್ಲ ಒರೆಸ್ಕೊಂಡು ಹೊಸ್ ಹೊಸ್ಲಿಗೆಲ್ಲ ಪೂಜೆ ಮಾಡಿ ಮತ್ತು ಗ್ಯಾಸ್ ಸ್ಟವ್ವಿಗೆಲ್ಲ ಪೂಜೆ ಮಾಡಿ ಎಲ್ಲ ಪೂಜೆನ ಮುಗಿಸಿದ್ದಾಯಿತು. ಈಗ ಹಾಲು ಕಾಯಿಸೋಣ ಅಂತ ಹೇಳ್ಬಿಟ್ಟು ಹಾಲಿನ ಪ್ಯಾಕೆಟ್ ತೊಗೊಂಡಿದ್ದೀನಿ. ಈಗ ಹಾಲು ಕಾಯಿಸ್ಬೇಕು. ಹಾಲು ಕಾಯಿಸ್ಬಿಟ್ಟು ಟಿಫನಿಗೆ ಜೋಡಿಸ್ಬೇಕು. ಹಾಗೆ ಇವತ್ತು ಮೂರು ಥರ ಟಿಫನ್ನು ನಮ್ಮ ಮನೇಲಿ, ಒಂದು ಚಿತ್ರಾನ್ನ, ಅವಲಕ್ಕಿ, ಮಂಡಕ್ಕಿ, ಈ ಥರ ಮೂರು ಮೂರು ವೆರೈಟಿ. ಹಾಗೆ ಅಲಸಂದಿ ಕಾಳು ವಡ ಅದನ್ನು ಹೇಗೆ ಮಾಡೋದಂತ ಇಲ್ಲಿ ನಾನು ತೋರಿಸ್ತೀನಿ. ಅಲಸಂದಿ ಬೇಳೆ ಇದ್ದರೆ ಆರಾಮಾಗಿ ಮಾಡ್ಕೋಬೋದು. ಅಲಸಂದಿ ಬೇಳೆ ಇಲ್ಲ ಅಂದರೆ ಅಲಸಂದಿ ಕಾಳನ್ನ ಒಣ ಕಾಳು ಇರುತ್ತಲ್ವ, ಅದನ್ನು ನೆನೆ ಇಕ್ಬಿಟ್ಟು ಆಮೇಲೆ ನಾವು ಅದನ್ನು ಸಿಪ್ಪೆ ಎಲ್ಲ ನೀಟಾಗಿ ಅದನ್ನು ತೊಳ್ಕೊಂಡು ಅದರ ಸಿಪ್ಪೆ ಎಲ್ಲ ಬಿಡಿಸ್ಬಿಟ್ಟು ಆಮೇಲೆ ನಾವು ಮಾಡ್ಕೋಬೋದು. ಇಲ್ಲಾಂದರೆ ಅಲಸಂದಿ ಇವಾಗ ಹಸಿ ಕಾಳು ಸಿಗುತ್ತಲ್ವ, ಅದನ್ನೇ ನಾನು ಬಿಡಿಸಿ ಈ ಥರ ರುಬ್ಬಿಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಅಲಸಂದಿ ವಡ. ನಾವು ಉದ್ದಿನ ಬೇಳೆಯಲ್ಲಿ ವಡ ಮಾಡ್ತೀವಲ್ವ, ಅದೇ ರೀತಿಯೇ ಮಾಡೋದು. ಇಲ್ಲಿ ನೋಡಿ ಅವಲಕ್ಕಿ ಎಲ್ಲ ಮಾಡಿದ್ದಾಯಿತು. ಇನ್ನು ಸ್ವಲ್ಪ ಒಗ್ಗರಣೆ ಇದೆಯಲ್ಲ ಅದನ್ನು ಕೂಡ ಎತ್ತಿಟ್ಕೊಂಡಿದ್ದೀನಿ. ಅದರಲ್ಲಿ ಮಂಡಕ್ಕಿ ಮತ್ತು ಚಿತ್ರಾನ್ನ ಮಾಡ್ಕೋತೀನಿ. ಇವಾಗ ಎಣ್ಣೆ ಕೂಡ ಕಾಯೋದಕ್ಕಿಟ್ಟಿದ್ದೀನಿ. ನಾವು ರುಬ್ಬಿರೋ ಅಂಥ ಹಿಟ್ಟಿರುತ್ತಲ್ವ, ಅದಕ್ಕೆ ಸಣ್ಣದಾಗಿ ಹೆಚ್ಚಿರೋಂಥ ಕೊತ್ತಂಬರಿ ಮತ್ತು ಕರಿಬೇವಿನ ಸೊಪ್ಪು, ಒಂದು ಸ್ವಲ್ಪ ಉಪ್ಪು, ಹಾಗೆ ಒಂಚೂರು ಅಡುಗೆ ಸೋಡಾ, ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಎಣ್ಣೆಯಲ್ಲಿ ಈ ಥರ ಚಿಕ್ಕ ಚಿಕ್ಕದಾಗಿ ಬಿಟ್ಟರೆ ಸಾಕು. ದೊಡ್ಡದಾಗಿ ಕೂಡ ಬಿಡ್ಬೋದು, ಬಟ್ ಚಿಕ್ಕ ಚಿಕ್ಕದಾಗಿ ಬಿಟ್ಟರೆ ಮಕ್ಳಿಗೆ ತಿನ್ನೋದಕ್ಕೂ ಇಷ್ಟ ಆಗುತ್ತೆ ಮತ್ತು ಅದು ನೀಟಾಗಿ ಬೇಯುತ್ತೆ. ಹಾಗಾಗಿ ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ನೀವು ಖಾರ ಬೇಕಂದರೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು ಕಟ್ ಮಾಡಿ. ಇಲ್ಲ ಮಕ್ಕಳು ತಿನ್ಬೇಕಾದ್ರೆ ಸಿಕ್ಕಾಗ ಮತ್ತು ಅವ್ರು ಖಾರ ಆದರೆ ಅವ್ರು ತಿನ್ನಲ್ವಲ್ಲ, ಹಾಗಾಗಿ ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ ನಾನು. ಖಾರದ ಪುಡಿ ಹಾಕಿದ್ರೂ ಏನು ಟೇಸ್ಟಲ್ಲಿ ವ್ಯತ್ಯಾಸ ಏನಿರಲ್ಲ, ಚೆನ್ನಾಗೇ ಇರುತ್ತೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಆದಷ್ಟು ಸ್ವಲ್ಪ ನುಣ್ಣಗೆ ರುಬ್ಕೊಳೋದಕ್ಕೆ ಪ್ರಯತ್ನ ಪಡಬೇಕು. ಮತ್ತು ನೀರೆಲ್ಲ ಹಾಕ್ಬಿಟ್ಟು ಜಾಸ್ತಿ ರುಬ್ಕೋಬಾರ್ದು. ನೀರೆಲ್ಲ ಹಾಕ್ಬಿಟ್ಟು ನೀವು ರುಬ್ಕೊಂಬಿಟ್ರಿ ಅಂದರೆ ಅದು ನಾವು ಎಣ್ಣೆಲಿ ಹಾಕಿದಾಗ ಸಿಡಿಯುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀರು ಮುಟ್ಟಿಸ್ದೇ, ನೀರು ಬೇಕಂದರೆ ಸ್ಪೂನಲ್ಲಿ ಜಸ್ಟ್ ಒಂದು ಸ್ಪೂನಷ್ಟು ಇಲ್ಲ ಟೂ ಸ್ಪೂನಷ್ಟು ನೀರು ಹಾಕ್ಬಿಟ್ಟು ರುಬ್ಕೊಂಡ್ರೆ ಸಾಕು. ಇದು ಹಸಿ ಕಾಳಾಗಿರೋದ್ರಿಂದ ನಾನು ನೀರೇ ಹಾಕಿಲ್ಲ. ನೀರು ಹಾಕದೇ ಇದ್ದರೂ ಕೂಡ ನೀಟಾಗಿ ಸ್ಮೂತಾಗಿ ಬಂದಿದೆ. ಅಕಸ್ಮಾತ್ ಒಂದೊಂದು ಬೇಳೆ ಇದ್ದರೂ ಕೂಡ ನಡೆಯುತ್ತೆ. ಇವಾಗ ನೋಡ್ತಾ ಇದ್ರಲ್ವ, ಒಂದು ಸೈಡು ನೀಟಾಗಿ ಬೆಂದಾದಮೇಲೆ ತಿರುಗಿಸ್ಕೋಬೇಕು ನಾವು. ಬಿಸಿ ಬಿಸಿಯಾಗಿ ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಸ್ವಲ್ಪ ಚಟ್ನಿ ಇದ್ದರೆ ಅದು ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಇಲ್ಲ ಹಾಗೆ ಕೂಡ ತಿನ್ಬೋದು. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನಾವು ನಾರ್ಮಲಾಗಿ ಏನು ವಡ ತಿಂತೀವೋ ಅದಕ್ಕಿಂತ ಡಿಫ್ರೆಂಟಾಗಿ ಟೇಸ್ಟ್ ಅನ್ನೋದಿರುತ್ತೆ. ಇದು ನಾನು ಸೆಕೆಂಡ್ ಟೈಮ್ ಮಾಡ್ತಾ ಇರೋದು. ಫಸ್ಟ್ ಟೈಮ್ ನಾನು ಬೇಳೆಲಿ ಮಾಡಿದ್ದೆ, ಅಂದರೆ ಅಲಸಂದಿ ಕಾಳು ಇರುತ್ತಲ್ವ, ಅದನ್ನು ಬೇಳೆ ಒಡೆದು ಬೇಳೆಲಿ ಮಾಡಿದ್ದು. ಅದಾದಮೇಲೆ ಇದು ಡೈರೆಕ್ಟ್ ಅಲಸಂದಿ ಕಾಳು, ಹಸಿ ಅಲಸಂದಿ ಕಾಳು ಒಳಗಡೆ ಮಾಡಿರೋವಂಥದ್ದು. ಸೆಕೆಂಡ್ ಟೈಮ್ ನಾನು ಮಾಡಿರೋದು ಇದು. ಹೇಗೆ ಬರುತ್ತೋ ಏನೋ ಅಂದ್ಕೊಂಡೆ, ಬಟ್ ಚೆನ್ನಾಗಿ ಬಂತು. ಫಸ್ಟ್ ಟೈಮ್ ಏನು ಮಾಡಿದೆ ಅಂದರೆ ತುಂಬ ರುಬ್ಕೊಂಡ್ಬಿಟ್ಟಿದ್ದೆ. ಅದನ್ನ ಹಾಕೋಷ್ಟರಲ್ಲಿ ಅಪ್ಪ ಯಾವಾಗ ಮುಗಿಯುತ್ತೋ ದೇವರೇ ಅಂತ ಅಂದ್ಕೊಂಡಿದ್ದೆ. ಈ ಟೈಮ್ ಅಂದರೆ ನಾನು ಸ್ವಲ್ಪನೇ ರುಬ್ಕೊಂಡಿದ್ದೆ, ನಮಗೆ ಕರೆಕ್ಟಾಗಿ ಟಿಫನಿಗೆ ಆಗೋಷ್ಟು ರುಬ್ಕೊಂಡಿದ್ದೆ, ಚೆನ್ನಾಗಿತ್ತು. ಮಕ್ಕಳಿಗೆ ಈ ಥರ ಕೊಡೋದ್ರಿಂದ ಅವರು ಕೂಡ ಚೆನ್ನಾಗಿ ಹೆಲ್ತಿಯಾಗಿರ್ತಾರೆ. ಮತ್ತು ಕಾಳುಗಳ್ನ ಆಲ್ಮೋಸ್ಟ್ ಮಕ್ಕಳು ತಿನ್ನೋದಿಲ್ಲ. ನನ್ನ ಮನೇಲಂದ್ರೂ ನನ್ನ ಮಕ್ಕಳು ತಿನ್ನೋದೇ ಇಲ್ಲ. ಕಾಳು ಸಾರಾಗಿರ್ಬೋದು ಅಥವಾ ಕಾಳಿನ ಪಲ್ಯ ಆಗಿರ್ಬೋದು, ಬೇಗ ತಿನ್ನಲ್ಲ. ಹಾಗಾಗಿ ಈ ಥರ ಮಾಡಿಕೊಟ್ರೆ ಮಕ್ಕಳು ಕೂಡ ತಿಂತಾರಲ್ಲ, ಅದಕ್ಕೋಸ್ಕರ ಈ ಥರ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಟೇಸ್ಟಿಯಾಗೂ ಇರುತ್ತೆ ಮತ್ತು ಅವರು ಈ ಥರ ಕಾಳುಗಳ್ನ ಈ ಥರನಾದರೂ ನಾವು ತಿನ್ನಿಸ್ಬೋದು ಅಂತ ಹೇಳ್ಬಿಟ್ಟು ಇದರಲ್ಲಿ ತುಂಬ ವೆರೈಟಿ ಮಾಡ್ಕೋಬೋದು. ಅಲಸಂದಿ ಕಾಳಲ್ಲಿ ನಾವು ಪಲ್ಯನೂ ಕೂಡ ಮಾಡ್ಕೋತೀವಿ, ಸಾಂಬಾರೆಲ್ಲ ನಾರ್ಮಲ್. ಆದರೆ ಈ ಥರ ವಡ ಎಲ್ಲ ಮಾಡಿಕೊಟ್ರೆ ಏನೋ ಒಂದು ರೀತಿ ಡಿಫ್ರೆಂಟ್ ಅಂತ ಅನಿಸುತ್ತೆ ಮತ್ತು ಮಕ್ಕಳು ಕೂಡ ತಿಂತಾರೆ. ಇವಾಗ ಇನ್ನೊಂದು ಟ್ರಿಪ್ ಹಾಕ್ತಾಯಿದ್ದೀನಿ. ಸೆಕೆಂಡ್ ಟ್ರಿಪ್ಪಿಗೆ ಅದು ಖಾಲಿ ಆಗೋಯ್ತು, ಅಷ್ಟೇ ಹಿಟ್ಟು ನಾನು ಮಾಡಿದ್ದು, ಜಾಸ್ತಿ ಹಿಟ್ಟು ಮಾಡೋದಕ್ಕೆ ಹೋಗಲಿಲ್ಲ. ಜಾಸ್ತಿ ಮಾಡಿದರೆ ಮತ್ತು ಅಕಸ್ಮಾತ್ ಉಳಿದ್ರೆ ಹೆಂಗಪ್ಪ ಅನ್ನೋದೊಂದು ಚಿಂತೆ. ಅದಕ್ಕೋಸ್ಕರ ಕಡಿಮೆನೇ ಮಾಡಿದೆ, ಖಾಲಿನೂ ಕೂಡ ಆಗೋಯಿತು, ಏನು ವೇಸ್ಟ್ ಅಂತ ಏನೂ ಆಗಲಿಲ್ಲ. ನನಗದು ಖುಷಿ ಆಯಿತು. ಆಮೇಲೆ ನೆಕ್ಸ್ಟ್ ಟೈಮ್ ನೋಡೋಣ, ಇನ್ನೊಂದು ಸ್ವಲ್ಪ ಇದಕ್ಕೂ ಜಾಸ್ತಿ ಹಾಕಿದ್ರೆ ಆಯಿತು ಅಂತ ಅಂದ್ಕೊಂಡು ಅಂದ್ಕೊಂಡಿದ್ದೀನಿ. ನೋಡಬೇಕು, ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ನಾನು ತೋರಿಸ್ತೀನಿ. ಫೈನಲಾಗಿ ಈ ಥರ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ನಮ್ಮ ಮನೆಯಲ್ಲಿ ಎಣ್ಣೆಲಿ ಕರೆದಿರೋಂಥ ಐಟಮ್ಸ್ನ ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳಾಗಿರ್ಬೋದು, ನಮ್ಮ ಮನೆಯವರಾಗಿರ್ಬೋದು, ಅವ್ರಿಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಇಷ್ಟ ಮಾಡಿಕೊಟ್ರೆ ತಿಂತಾರೆ. ಇಲ್ಲ ನಮ್ಗೆ ಇಷ್ಟ ಬಂದಂಗೆ ಮಾಡಿದ್ವಿ ಅಂದರೆ ಅದು ತಿನ್ನೋದಿಲ್ಲ, ಅದು ಹಾಗೇ ಇರುತ್ತೆ. ಅದಕ್ಕೋಸ್ಕರ ಜಾಸ್ತಿ ನಾನು ನನಗಿಷ್ಟ ಆಗಿರೋಂಥದ್ದು ನಾನು ಬೇಗ ಮಾಡಲ್ಲ. ಮಕ್ಕಳಿಗೆ ಅಥವಾ ನಮ್ಮ ಮನೆಯಲ್ಲಿ ಏನು ಇಷ್ಟಪಡ್ತಾರೋ ಅದನ್ನೇ ಮಾಡೋದು. ಮೇನ್ ಏನಂದರೆ ವೇಸ್ಟ್ ಆಗಬಾರ್ದು ಅನ್ನೋದೊಂದೇ ನನ್ನದು ಉದ್ದೇಶ. ಹಾಗಾಗಿ ಆ ಥರ ಮಾಡ್ಕೋತೀನಿ. ಇವಾಗ ಇದನ್ನ ಹಾಕ್ತಾಯಿದ್ದೀನಿ ನೋಡಿ. ಇದು ನೋಡ್ತಾಯಿದ್ರೆ ಕೋಡ್ಬಳೆ ಮಾಡೋಣ ಅಂತ ಅನ್ನಿಸ್ತಾ ಇದೆ. ನೋಡಬೇಕು, ನೆಕ್ಸ್ಟ್ ಟೈಮಲ್ಲಿ ಮಾಡ್ತೀನಿ. ತುಂಬ ದಿನ ಆಗೋಯಿತು. ಅದಾದಮೇಲೆ ಇದು ಅಮ್ಮ ಸಂಜೆ ಬಂದರು, ಸಂಜೆ ಅಲ್ಲ ಮಧ್ಯಾಹ್ನ ಬಂದರು. ಮಧ್ಯಾಹ್ನ ಬಂದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಸಂಜೆ ಟೈಮು ದೀಪ ಹಚ್ಬೇಕಿತ್ತಲ್ವ, ದೀಪ ಹಚ್ಚೋದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಎಲ್ಲ ತಂದಿರೋಂಥ ಕಾಯಿ, ಹಣ್ಣು ಅಥವಾ ಮಂಡಕ್ಕಿ, ಫಲಾರ ಏನಿರುತ್ತೋ ಅದೆಲ್ಲ ಇಟ್ಬಿಟ್ಟು ಪೂಜೆನ ಮಾಡ್ತೀವಿ. ಪ್ರತಿ ಸಲವೂ ಹೀಗೇ ನಾವು ಮಾಡೋದು. ದೇವಸ್ಥಾನಕ್ಕೆ ಹೋಗಿ ಬಂದಾದಮೇಲೆ ಅಲ್ಲಿಂದ ಏನೇನು ತಂದಿರ್ತೀವೋ ವಿಭೂತಿ, ಗಂಧ ಪ್ರತಿಯೊಂದೂ ಕೂಡ ಅಲ್ಲೇ ಮುಂದ್ಗಡೆ ಇಟ್ಬಿಟ್ಟು ಪೂಜೆನ ಮಾಡ್ಕೋತೀವಿ. ಅವತ್ತೇ ಪೂಜೆನ ಮಾಡಿಬಿಡ್ತೀವಿ ನಾವು. ಅದಾದಮೇಲೆ ಏನಾದರೂ ಮನೆಯಲ್ಲಿ ಸ್ವೀಟ್ ಆ ಥರ ಮಾಡ್ಕೊಳೋದಿದ್ರೆ ಮಾಡ್ಕೋತೀವಿ, ಇಲ್ಲಾಂದರೆ ಇಷ್ಟೇ ಮಂಡಕ್ಕಿನೇ ಎಲ್ರಿಗೂ ಹಂಚೋದಿದ್ರೆ ಅದನ್ನೇ ತೊಗೊಂಡು ಹಂಚ್ತೀವಿ. ಇಷ್ಟೇ ನಾವು ಮಾಡೋದು. ಭ್ರಮರಾಜ ಯಂತ್ರ ಇಲ್ಲಿ ಪೂಜೆ ಮಾಡೋ ಸ್ವಾಮಿಯರು ಇರ್ತಾರಲ್ವ, ಹಂಗಾಗ್ಬಿಟ್ಟಿದ್ದಾರೆ ಇಬ್ಬರು. ಅಂದರೆ ಚಿಕ್ಕ ಚಿಕ್ಕ ಟವೆಲ್ಸ್ ಇರುತ್ತಲ್ವ ಪೂಜೆ ಮಾಡೋದು, ಅದನ್ನು ಉಟ್ಕೊಂಡು ಅದಾದಮೇಲೆ ವಿಭೂತಿ ಎಲ್ಲ ಹಚ್ಕೊಂಡು ಮತ್ತು ಚೌಕ ಎಲ್ಲ ಹಾಕ್ಕೊಂಡು ರೆಡಿಯಾಗಿ ನಿಂತ್ಕೊಂಡಿದ್ದಾರೆ. ಹಾಗೆ ಇವಾಗ ಹೊರಗಡೆ ಈ ಥರ ಚಿಕ್ಕದಾಗಿ ರಂಗೋಲಿನ ಹಾಕ್ಬಿಟ್ಟು ದೀಪನೂ ಕೂಡ ಇಟ್ಟಿದ್ದೀನಿ. ಸಂಜೆ ಟೈಮಲ್ಲಿ ರಂಗೋಲಿ ಹಾಕಿದರೆ ತುಂಬ ಒಳ್ಳೇದಂತ ಹೇಳ್ತಾರೆ. ಎರಡು ಟೈಮ್ ಕೂಡ ಮನೆ ಮುಂದೆ ರಂಗೋಲಿ ಇದ್ದರೆ ಒಳ್ಳೆಯದು, ಮತ್ತು ಕೆಟ್ಟ ಶಕ್ತಿ ಮತ್ತು ದುಷ್ಟಶಕ್ತಿ ಯಾವುದು ಮನೆ ಒಳಗಡೆ ಪ್ರವೇಶ ಆಗಲ್ಲ, ನೆಗೆಟಿವ್ ಎನರ್ಜಿ ಬರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಬೆಳಗ್ಗೆ ಸಂಜೆ ಎರಡೂ ಟೈಮ್ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಒಂದೊಂದು ಸಲ ಮರೆತು ಕೂಡ ಹೋಗಿಬಿಡುತ್ತೆ, ಯಾಕಂದರೆ ಮಕ್ಕಳು ಇರ್ತಾರಲ್ವ. ಸಂಜೆ ಟೈಮಲ್ಲಿ ಏನಾಗುತ್ತೆ ಅಂದರೆ ಗಡಿಬಿಡಿ, ತುಂಬ ಗಡಿಬಿಡಿ ಆಗುತ್ತೆ ನನಗೆ. ಸ್ಕೂಲಿಂದ ಕರ್ಕೊಂಬಂದ ತಕ್ಷಣವೇ ಜಸ್ಟ್ ನನಗೆ ಹಾಫ್ ಆನ್ ಅವರ್ ಅಂದರೆ ಮನೆಗೆ ಬರೋಷ್ಟರಲ್ಲೇ ಅಲ್ಲಿ ನಾಲ್ಕು ಇಪ್ಪತ್ತಕ್ಕೆ ಬಿಡ್ತಾರೆ. ನಾಲ್ಕು ಇಪ್ಪತ್ತಕ್ಕೆ ಬಿಟ್ಟರೆ ಮನೆಗೆ ಬರೋದು ನಾಲ್ಕು ನಲವತ್ತು ಹಂಗಾಗ್ಬಿಡುತ್ತೆ. ಜಸ್ಟ್ ಉಳಿಯೋದೇ ನಂಗೆ ಟ್ವೆಂಟಿ ಮಿನಿಟ್ಸು. ಟ್ವೆಂಟಿ ಮಿನಿಟ್ಸಲ್ಲಿ ಬೇಗ ಬೇಗ ಅವನು ರೆಡಿ ಮಾಡಿಕೊಂಡು ಬೇಗ ಅವನಿಗೆಲ್ಲ ಏನಾದರೂ ಸ್ನ್ಯಾಕ್ಸ್ ತಿನ್ಸೋದಿದ್ರೆ ತಿನ್ನಿಸ್ಬಿಟ್ಟು ಅವ್ನು ರೆಡಿ ಮಾಡಿ ಭ್ರಮರನ ರೆಡಿ ಮಾಡಿಕೊಂಡು ಟ್ಯೂಷನ್ಗೆ ಹೋಗಿ ಬಿಟ್ಟು ಬರೋಷ್ಟರಲ್ಲಿ ಸಾಕಪ್ಪ ಸಾಕು ಅನಿಸ್ಬಿಡುತ್ತೆ. ಆಮೇಲೆ ಬಂದ ತಕ್ಷಣ ಮತ್ತೆ ಮನೆ ಕ್ಲೀನ್ ಮಾಡಿಕೊಂಡು ದೀಪ ಗೀಪ ಹಚ್ಬಿಟ್ರೆ ಮುಗ್ದೋಯ್ತು. ಆವಾಗ ಮರ್ತೇ ಹೋಗ್ಬಿಡುತ್ತೆ ನನಗೆ. ಹಾಗಾಗಿ ಸ್ವಲ್ಪ ಅದು ಮಿಸ್ ಆಗ್ತಾಯಿದೆ, ನೋಡ್ಬೇಕು ಇನ್ಮೇಲೆ ಕಂಟಿನ್ಯೂ ಮಾಡಬೇಕು. ಹಾಗೆ ಯಾವ ಥರ ಪೂಜೆ ಮಾಡಿದ್ದೀನಿ ಅಂತಲೂ ಕೂಡ ತೋರಿಸ್ದೆ ನೋಡಿ. ಅದಾದಮೇಲೆ ಇದೊಂದು ಜೆಲ್ಲಿ ತೊಗೊಂಬಂದಿದ್ದೆ. ಎಲ್ಲಿ ರಿಲಯನ್ಸಲ್ಲಿ. ಸೊ ರಿಲಯನ್ಸಲ್ಲಿ ತೊಗೊಂಬಂದಿದ್ದು ಹಾಗೇ ಇಟ್ಟಿದ್ದೆ. ಇವಾಗ ನಮ್ಮ ಭ್ರಮರ ಮಾತ್ರ ತುಂಬ ದಿವಸದಿಂದ ಕಾಡಿಸ್ತಾ ಇದ್ಲು, ಮಾಡು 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 ಜಲ್ಲಿನ ಅಂತ ಹೇಳ್ಬಿಟ್ಟು. ಈ ಸಲ ಸ್ಟ್ರಾಬೆರಿ ಫ್ಲೇವರಿನ ತೊಗೊಂಬಂದಿದ್ದೆ, ನೋಡೋಣ ಯಾವ ರೀತಿ ಆಗುತ್ತೋ ಗೊತ್ತಿಲ್ಲ. ಮಾಡಿ ನಾನು ನಿಮಗೆ ತೋರಿಸ್ತೀನಿ. ಜಸ್ಟ್ ಪೂರ್ತಿ ವಿಡಿಯೋ ಏನಿಲ್ಲ ಇದು, ಮಿಕ್ಸ್ ಮಿಕ್ಸ್ ಮಾಡೋದು, ಆಮೇಲೆ ಅದು ರೆಡಿ ಮಾಡೋದಷ್ಟೇ ನಾನು ತೋರಿಸ್ತಾ ಇರೋದು. ಏನಂದರೆ ಅದರೊಳಗಡೆ ಪೌಡರ್ ಇರುತ್ತೆ, ಆ ಪೌಡರ್ನ ಹಾಕ್ಕೋಬೇಕು. ಆಮೇಲೆ ಚಿಕ್ಕ ಪ್ಯಾಕೆಟ್ಗಳಲ್ಲಿ ಇನ್ನೊಂದು ಪೌಡರ್ ಇರುತ್ತೆ, ಅವೆರಡು ಪೌಡರ್ ಹಾಕ್ಬಿಟ್ಟು ನೀಟಾಗಿ ಏನು ಗಂಟುಗಳಿಲ್ದಂಗೆ ಅದನ್ನು ಪೌಡರ್ ಮಾಡ್ಕೋಬೇಕು. ಅದಾದಮೇಲೆ ನಾವು ಬಿಸಿನೀರನ್ನ ಅದರೊಳಗಡೆ ಮಿಕ್ಸ್ ಮಾಡಿಕೊಂಡು ಒಂದು ನಲವತ್ತೈದು ನಿಮಿಷ ನಮ್ಗೆ ಯಾವ ಬೌಲಲ್ಲಿ ಸೆಟ್ ಮಾಡ್ಕೊಳಕ್ಕೆ ಬೇಕೋ ಅದರಲ್ಲಿ ಹಾಕ್ಬಿಟ್ಟು ಸೆಟ್ ಮಾಡ್ಕೊಂಬಿಟ್ರೆ ಮುಗೀತು. ಫಸ್ಟ್ ಟೈಮು ಆರೆಂಜ್ ಫ್ಲೇವರಿನ ತೊಗೊಂಬಂದಿದ್ದೆ, ಈ ಸಲ ಸ್ಟ್ರಾಬೆರಿ ಫ್ಲೇವರ್ ತೊಗೊಂಬಂದೆ. ಅದೇನಾಯ್ತೇನೋ ಗೊತ್ತೇ ಆಗಲಿಲ್ಲ. ನಾನು ನಲವತ್ತೈದು ನಿಮಿಷ ಅದನ್ನು ಅಂದರೆ ಸೆಟ್ ಆಗೋದಕ್ಕೆ ಬಿಟ್ಟಿದ್ದೆ. ನಲವತ್ತೈದು ನಿಮಿಷ ಬಿಟ್ಟರೂ ಕೂಡ ಅದು ಸೆಟ್ಟೇ ಆಗಿಲ್ಲ. ಅದಾದಮೇಲೆ ಮತ್ತೆ ಏನಾದ್ರು ಪ್ರಾಬ್ಲಮ್ ಆಗಿದೆಯಾ ಅಂತ ಹೇಳ್ಬಿಟ್ಟು ಮತ್ತೆ ಬಿಸಿನೀರು ಕಾಯಿಸ್ಬಿಟ್ಟು ಮತ್ತೆ ಹಾಕಿ ಮತ್ತೆ ಇಟ್ಟರೂ ಕೂಡ ಮತ್ತೆ ಸೆಟ್ ಆಗಲಿಲ್ಲ. ನಾನು ಸ್ಟಾರ್ಟ್ ಮಾಡಿದ್ದು ಆರು ಗಂಟೆಗೆ ಸ್ಟಾರ್ಟ್ ಮಾಡಿದೆ, ಅದು ಆಗೋಷ್ಟರಲ್ಲಿ ಏಳು ಗಂಟೆ ಆದರೂ ಬೇಕಲ್ವ. ಸೊ ಏಳು ಗಂಟೆವರೆಗೂ ವೆಯ್ಟ್ ಮಾಡಿದ್ರು ಆಗಲಿಲ್ಲ. ಲಾಸ್ಟ್ ಎಂಟು ಗಂಟೆವರೆಗೂ ವೆಯ್ಟ್ ಮಾಡಿದೆ, ಫೈನಲಿ ಆಗಲಿಲ್ಲ. ಕೋಪ ಬಂದು ನನ್ನ ಮಗಳು ಎಷ್ಟು ಕಾಡಿಸಿದ್ಲು ಅಂದರೆ, ಅಮ್ಮ ನಂಗೆ ಬೇಕು ಬೇಕು, ನಾನು ಜಲ್ಲಿ ಬೇಕು ಜಲ್ಲಿ ಬೇಕು ಅಂತ ಹೇಳ್ಬಿಟ್ಟು ಆಮೇಲೆ ಕೋಪ ಬಂದು ಅದೆಲ್ಲ ಚೆಲ್ಲಿಬಿಟ್ಟೆ ನಾನು. ಯಾಕಂದರೆ ಅದು ಜಲ್ಲಿನೇ ಆಗ್ತಾಯಿಲ್ಲ. ಎಲ್ಲ ಕರೆಕ್ಟಾಗೇ ಮಾಡಿದ್ದೀನಿ, ಈ ಥರನೇ ಮಾಡಬೇಕಂತನೂ ಕೂಡ ಅಲ್ಲಿ ಕೊಟ್ಟಿದ್ದಾರೆ. ಸೊ ಅದೇ ಥರನೇ ಮಾಡಿದ್ದೀನಿ. ಹೋದ ಸಲನೂ ಕೂಡ ಇದೇ ಮೆಥಡಲ್ಲಿ ಮಾಡಿದ್ದೆ. ಇದೇ ಮೆಥಡಲ್ಲಿ ಮಾಡಿದರೂ ಸಹ ಹೋದ ಸಲ ಏನು ಕೆಟ್ಟಿರಲಿಲ್ಲ, ಬಟ್ ಈ ಸಲ ಅದು ಕೆಟ್ಟೋಯ್ತು. ಮತ್ತು ಎಕ್ಸ್ಪೈರಿ ಡೇಟ್ ಎಲ್ಲ ಚೆಕ್ ಮಾಡಿದ್ರೆ ಎಕ್ಸ್ಪೈರಿ ಡೇಟ್ ಕರೆಕ್ಟಾಗೇ ಇದೆ. ಬಟ್ ಯಾಕೆ ಹೀಗಾಯಿತು ಅನ್ನೋದೇ ನನಗೆ ಅರ್ಥನೇ ಆಗಲಿಲ್ಲ. ಸುಮ್ಮನೆ ದುಡ್ಡು ವೇಸ್ಟ್ ಆಯಿತು ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಜಾರಾಯಿತು. ಮತ್ತು ಅದರಲ್ಲಿ ಏನಂದರೆ ಭ್ರಮರಂಗೆ ತುಂಬ ಇಷ್ಟ ಆಯಿತು ಇದು. ತುಂಬ ಆಸೆಯಿಂದ ತೊಗೊಂಬಂದು ನಿರಾಸೆ ಮಾಡಿಕೊಂಡೆ ನಾನು. ಇನ್ನೊಂದು ಸಲ ಯಾವತ್ತೂ ಇದನ್ನು ತರಬಾರ್ದಪ್ಪ ಅನಿಸ್ಬಿಡ್ತು. ಯಾಕಂದರೆ ಅವಳು ಈ ಜಲ್ಲಿ ರೆಡಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತುಂಬ ಹೊತ್ತಿಂದ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ರಾತ್ರಿ ಹತ್ತು ಗಂಟೆವರೆಗೂ ಕೂಡ ಕಾಡಿಸಿದ್ಲು, ಇಲ್ಲ ನಂಗೆ ಜಲ್ಲಿ ಬೇಕು, ಅಷ್ಟೊತ್ತಲ್ಲಿ ಜಲ್ಲಿ ಕೇಳ್ತಾ ಇದ್ದಾಳೆ. ಬಟ್ ಇಲ್ಲಿ ನಮ್ಮ ನಿಯರೆಸ್ಟ್ ಶಾಪ್ ಏನಿದಾವೋ ಅಲ್ಲಿ ಜಲ್ಲಿನೇ ಮಾರೋದಿಲ್ಲ. ಮೊದಲೆಲ್ಲ ಸೇಲ್ ಮಾಡ್ತಾಯಿದ್ರು, ಬಟ್ ಇವಾಗ ಸೇಲ್ ಮಾಡ್ತಾಯಿಲ್ಲ. ಅದು ಒಂದು ನನಗೆ ಹಿಂಸೆ ಆಗೋಯಿತು. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೊಂದು ಸಲ ಮಾತ್ರ ನಾನು ಇದನ್ನು ತರೋದಿಲ್ಲ, ಇನ್ನೊಂದು ಸಲ ಟ್ರೈ ಕೂಡ ಮಾಡೋದಿಲ್ಲ. So bye friends.